ಜಲವೇ ಪಾವನ ತೀರ್ಥವಾಯಿತು ಸುಲಭ ಶ್ರೀ ಗುರುವೇ ಕೃಪೆಯಾಗು ಎನ್ನುತ್ತಾ
ಹೌದು ಹೌದ್ರಿಪ್ಪ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂಥ
ಯಾರಿಪ್ಪ?
ನನ್ನಪ್ಪ ಪಂಚಮುಖದ ಪರಮೇಶ್ವರನ ಚರಣಾರವಿಂದಕ್ಕೂ ಶರಣೆಂದು,
ಹೌದು ಹೌದು.
ಪರಮಾತ್ಮನ ಪ್ರತಿರೂಪಿಯಾಗಿರುವಂಥ ನನ್ನಪ್ಪ
ಯಾರಿಪ್ಪ ನಮ್ಮಪ್ಪ?
ಸಿದ್ಧರ ಒಡೆಯನಾಗಿರುವಂಥ ಸಿದ್ಧ ಸದ್ಗುರು ಸೋಮಲಿಂಗೇಶ್ವರರ ಪಾದಪದ್ಮಗಳನ್ನು ನನ್ನ ನತಮಸ್ತಕದಲ್ಲಿಟ್ಟುಕೊಂಡು
ಹೌದು, ಇಟ್ಟುಕೊಂಡು
ಆ ಸೋಮಲಿಂಗೇಶ್ವರನ ಸೇವೆಯನ್ನ ಯುಗ ಯುಗಗಳಲ್ಲಿ ಅವತಾರ ಪುರುಷನಾಗಿ ಮಾಡಿರುವಂಥ ನನ್ನಪ್ಪ
ಹೌದು. ಯಾರಿಪ್ಪ ನಮ್ಮಪ್ಪ?
ಕೈಲಾಸದೊಡೆಯ ಶಿವಯೋಗಿ ಅಮೋಘ ಸಿದ್ದೇಶ್ವರನ ಪರಮ ಪವಿತ್ರ ಪಾದಕ್ಕೂ ಪ್ರಣಾಮವನ್ನ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ವಿಜಯಪುರ ಜಿಲ್ಲೆಯ ಇಂಡಿಯ ತಾಲೂಕಿನ ಗೊಳಗಿ ಗೋವಿಂದಪುರ ಗ್ರಾಮದಲ್ಲಿ ಹುಟ್ಟಿ ಬಂದು ಅಮೋಘ ಸಿದ್ದೇಶ್ವರನಿಗೆ ಮಾಯದ ಮಗನಾಗಿ ಮರ್ತೆ ಕೆಳೆದು ಬಂದಿರುವಂತ ನನ್ನಪ್ಪ
ಹೌದು ಹೌದು ಹೌದು. ಯಾರಿಪ್ಪ ನಮ್ಮಪ್ಪ?
ಆ ಗಂಗಿನಾಡದ ಗೌಡ ಮಾಧುಲಿಂಗೇಶ್ವರನಿಗೂ ಹಣಿ ಹಚ್ಚಿ ಮಣಿಯುತ್ತ
ಹೌದು ಹೌದು.
ಸಾಂಗ್ಲಿಯ ಜಿಲ್ಲೆಯ ಜತ್ತ ತಾಲೂಕಿನ ಉಮದಿಯ ಕ್ಷೇತ್ರದ ಆರಾಧ್ಯ ದೈವಿ ಪುರುಷನಾಗಿರುವಂತ
ಆಹಾ. ಯಾರಿಪ್ಪ ನಮ್ಮಪ್ಪ?
ನನ್ನಪ್ಪ ವೀರಮಲಕಾರ ಸಿದ್ಧನ ಪಾದವನ್ನು ನನ್ನ ಮಸ್ತಕದ ಮೇಲಿಟ್ಟುಕೊಂಡು ಯಾವ ನಮ್ಮ ಹರನಾಳ ಮೀಳಿಗೆ ಗುರುಗಳಾಗಿರುವಂಥ ಮಂದ್ರೂಪ ಮಹಾರಾಜರ ದಿವ್ಯ ಚರಣಕ್ಕೂ ಹಾಗೂ ಸಂಕನಾಳ ಗುರುಲಿಂಗ ಮಾಸ್ತರ್ನ ಪದಕ್ಕೂ ಪ್ರಣಾಮವನ್ನ ಹೇಳುತ್ತಾ
ಇಟ್ಟುಕೊಂಡು ಇವ್ರ್ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ ಏನಾಯ್ತ್ರಿಪ್ಪ?
ಲೋಕೇಶ, ಇವತ್ತಿನ ಈ ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ತಾಲೂಕಿನ ಪರಮಪಾವನ ಕ್ಷೇತ್ರವಾಗಿರುವಂಥ ಬಿಳಕೋಟ್ಗಿ ಗ್ರಾಮದ ಗ್ರಾಮದ ಅಧಿದೇವನಾಗಿರುವಂಥ ನನ್ನಪ್ಪ ಸದ್ಗುರು ಮಾಧುಲಿಂಗೇಶ್ವರರ ಪಾದವನ್ನ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಇವತ್ತಿನ ಈ ಕಾರ್ಯಕ್ರಮದ ಕಾರಣೀಯ ಕರ್ತಳಾಗಿರುವಂಥ ನನ್ನವ್ವ
ಆಹಾ. ಹೌದು ಹೌದು ಹೌದು. ಇಟ್ಟುಕೊಂಡು ಯಾರಿಪ್ಪ ಜಗನ್ಮಾತೆ?
ಆ ಜಗನ್ಮಾತೆಗಿಂತಲೂ ಹೆಚ್ಚಿಗಂದ್ರೂ ಏನ ಅಡ್ಡಿ ಇಲ್ಲ ಲೋಕೇಶ.
ಹೌದು ಹೌದು. ಹೆಂಗ್ರಿಪ್ಪ?
ಈ ಭಾರತ ದೇಶದಲ್ಲಿ ಸಾಕಷ್ಟು ಹಿಂದೂ ದೇವಾಲಯಗಳ ನೆಲಸಮಾಗಿದ್ದು ಆಗಿನ ಕಾಲಕ್ಕ ರಾಜ ಮಹಾರಾಜರು ಇದ್ದ ಕಾಲಕ್ಕ ಮೂರು ಸಾವಿರದ ಒಂದು ನೂರ ಹದಿನೈದು ದೇವಾಲಯಗಳನ್ನು ನಿರ್ಮಾಣ ಮಾಡಿರುವಂತ ನನ್ನವ್ವ
ಆಹಾ. ಹೌದು. ಏನಾಗಿತ್ತು? ಯಾರು?
ರಾಜ್ಯಮಾತಾ ವರದಾನೇಶ್ವರಿ ಆದಿಶಕ್ತಿಯ ಅವತಾರವನ್ನೆತ್ತಿ ಧರ್ಮದ ಜಾಗೃತಿಗೋಸ್ಕರವಾಗಿ ದಳಿ ದರಿಗಿಳಿದು ಬಂದಿರುವಂತ ನನ್ನವ್ವ
ಹೌದು ಹೌದು. ಐಲಾದೇವಿ.
ರಾಜ್ಯಮಾತೆ ಅಹಲ್ಯಾದೇವಿ ಹೋಳ್ಕರ್ ಅವರ ಜಯಂತ್ಯೋತ್ಸವದ ನಿಮಿತ್ತಗೋಸ್ಕರವಾಗಿ ಆ ಬಿಳುಕೋಟ್ಗಿ ಗ್ರಾಮದಲ್ಲಿ ಎರಡು ಡೊಳ್ಳಿನ ಸಂಘವನ್ನ ಕೂಡಿಸಿದ್ದಾಗ್ಯದ ಲೋಕೇಶ.
ಹೌದು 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 ಹೌದು. ಯಾವ್ರಿಪ್ಪ ಕಲಾಗಾಯನ ಸಂಘಗಳು?
ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹರನಾಳ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ನಮ್ಮದು.
ಹೌದು. ಇದೊಂದು ರೇಖಾಕ್ಕನ ಸಂಘ.
ಇದೊಂದು ರೇಖಾಕ್ಕನ ಸಂಘ.
ಹೌದು.
ನಮ್ಮ ಜೊತೆಯಲ್ಲಿ ಹಾಡುವಂತ ಹಿರಿ ಕಲಾವಂತರ ಮೇಳ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಅಫಜಲಪುರ ಗ್ರಾಮದ
ಯಾರಿಪ್ಪ? ಹೌದು ಹೌದು, ಅಫಜಲ್ಪುರ್ ಪಟ್ಟಣದ
ಅಫಜಲಪುರ ಪಟ್ಟಣದ ಶ್ರೀ ಗುರು ಭಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಪುಂಡು ಅಣ್ಣನ ಮೇಳ, ಹಿಂಗೆ ಎರಡು ಸಂಘವನ್ನ ಕೂಡಿಸಿದ್ದಾಗ್ಯದ ಪುಣ್ಯಾತ್ಮರೇ.
ಪುಂಡೋಣ್ಣನ ಮೇಳ, ಹೌದು ಹೌದು.
ಆ ಕೂಡಿರುವಂತಹ ಜನತಾಕ್ಕೊಂದು ವಿನಂತಿ ಮಾತು ಕೇಳಿಕೊಳ್ಳೋದ ಲೋಕೇಶ.
ಏನಾದ್ರಿಪ್ಪ ವಿನಂತಿ ಮಾತಾ?
ಹಗಲ ರಾತ್ರಿ ಹಗಲ ರಾತ್ರಿ ಎಡಬಿಡದೆ ಕಾರ್ಯಕ್ರಮಗಳ ಇರೋದರಿಂದ ನಾವು ನಾವು ಹಾಡ್ತಿರುವಂಥ ಹಾಡಿನಲ್ಲಿ, ಮಾತಾಡ್ತಿರುವಂಥ ಮಾತಿನಲ್ಲಿ, ಬಾರ್ಸಾಡುವಂಥ ವಾದ್ಯ ವೃಂದದಲ್ಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ಸಾಕಷ್ಟು ಲೋಪ ದೋಷ ತಪ್ಪು ತಡಿಗಳ ಆಗ್ತಿರ್ತಾವ.
ಏನಾಯ್ತು? ಆಹಾ, ಆಗ್ತಾವ್ರಿಪ್ಪ, ಹಾಗೆ ಆಗ್ತಾವು.
ಆಗಿರುವಂಥ ತಪ್ಪು ದೋಷಗಳನ್ನ ಬಾಜುಕ ಸರಿಸಿಟ್ಟು ಶಾಂತ ರೀತಿಯಿಂದ ಕೂತು ಕೇಳ್ತ್ರಿ ಅಂತ ಕೂಡಿರುವಂಥ ದೈವಕ್ಕೆ ಮತ್ತೊಮ್ಮೆ ಕೈ ಜೋಡಿಸಿ ಕೇಳ್ಕೊತಾ ಇದ್ದೇನೆ ಪುಣ್ಯಾತ್ಮರೇ.
ಎಟ್ಟು ಹೌದು ಹೌದು, ಕರೆ ಅದ ಮಾತಾ.
ಲೋಕೇಶ, ಈಗಾಗಲೇ ಕೂಡಿರುವಂತ ಜನತಾದ ಒಂದು ಹಂಬಲ, ಒಂದು ಅಪೇಕ್ಷೆ ಏನದಪ್ಪ ಅಂತಂದ್ರ, ಈಗಾಗಲೇ ವ್ಯಾಳೆ ಬಹಳ ಆಗಿ ಹೋಗ್ಯದ.
ಏನ್ರಿ ಗುರುಗಳ? ಏನಾದ್ರಿಪ್ಪ? ಟೈಮ್ ಭಾಳ ಆಗ್ಯದ.
ಆ ಸತ್ಯ ಸಿದ್ಧರ ಶಿವನಾಮ ಸ್ಮರಣೆಯಲ್ಲಿ ಆ ಸಿದ್ದೋಟ್ಗಿ ವಿಚಾರದೊಳಗ ಪ್ರಶ್ನೆ ಉತ್ತರ ನಡಿಲಿ ಅನ್ನುವಂತ ಹಂಬಲ ಜನತಾದ.
ಹೌದು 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 ಹೌದು. ಹೊಲಕರೆ ಬಂದಿರಿ, ಕುರ್ಪಿ ಹಿಡಿದಿರಿ, ಕೆಲಸ ಯಾಕೆ ಮಾಡಲಾಗಿಲ್ಲ ಅಂತಾರ ಅವರು.
ಆ ಕೆಲಸ ಶುರುವಾಗಲಿ ಅನ್ನುವಂತ ವಿಚಾರ ಕೂಡಿರುವಂತ ಜನತಾದ.
ಹೌದು ಹೌದು.
ಹೋದ ಪಾಳ್ಯದೊಳಗ ನಮ್ಮ ಅಫಜಲ್ಪುರ ಕಲಾವಂತರ ಪುಂಡು ಅಣ್ಣ ಬಹಳ ಸವಿಸ್ತಾರವಾಗಿ ಹೇಳಿದರು.
ಏನು ಮಾಡದ್ರಿಪ್ಪ? ಏನು ಹೇಳಿದ್ರು ಕಲಾವಿದರು?
ಆ ಅಫಜಲ್ಪುರ ಕಲಾವಂತರು ಕರ್ನಾಟಕ ರಾಜ್ಯದಾಗ ವಿಜಾಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕ ನಾಗೂರ ಗ್ರಾಮದ ಲಕ್ಷ್ಮಣ ಮಾಸ್ತರ್ಗ ಆಗಿನ ಕಾಲದೊಳಗ ಕವಿರತ್ನ ಕಾಳಿದಾಸ ಅಂತ ಲೋಕ.
ಹೌದಾ ಹೌದು ಹೌದು
ಆ ಕವಿರತ್ನ ಕಾಳಿದಾಸನ ಪ್ರೀತಿಯ ಶಿಷ್ಯರಾಗಿರುವಂತ ಅಫಜಲ್ಪುರ ಗ್ರಾಮದ ಪುಂಡು ಮಾಸ್ತರ್ ಅವ್ರು ಬಂದಾರಪ್ಪ ಅಂತಂದ್ರ
ಹೌದು ಹೌದು. ಪರಮ ಶಿಷ್ಯರು
ಪರಮ ಶಿಷ್ಯರು ಮಾತಾಡ್ಕೋತೊಂದು ಮಾತು ಹೇಳಿದ್ರು ಪುಂಡು ಅಣ್ಣಾರ ಅಗಾಳೆ.
ಏನ್ ಹೇಳಿದ್ರು?
ಅಮೋಘ ಸಿದ್ಧ ಮಾಳಿಂಗರಾಯನ ಒಂದು ವಿಚಾರಗಳಲ್ಲಿ ಆ ಸಾಕಷ್ಟು ಅಡಕಾಗಿರುವಂಥ ವಿಚಾರಗಳು, ಅಮೋಘ ಸಿದ್ಧನ ವಿಷಯ ಆಗಲಿ, ಮಾಳಿಂಗರಾಯನ ವಿಷಯ ಆಗಲಿ, ಅಮೋಘ ಸಿದ್ಧ ಮುಮ್ಮೆಟ್ಟಿ ತವರಿಗೆ ಬಂದು ಯಾಕೆ ನೆಲೆಸದ, ಒಳ್ಳೆ ಒಂದು ಸಂದೇಶ ಲೋಕೇಶ್ ಅದು
ಹೌದು ಹೌದು ಹೌದು. ಆಹಾ, ಹೇಳ್ಯಾರಿಪ್ಪ, ಹೇಳ್ಯಾರು.
ಹೇಳ್ಯಾರ.
ಹೌದು.
ಕೈಲಾಸದೊಳಗ ಅಮೋಘ ಸಿದ್ಧ ಮುತ್ಯ ಏಳು ಯುಗ ಭಕ್ತಿ ಮಾಡ್ದ.
ಆಹಾ, ಹೌದು. ಏಳು ಯುಗ ಭಕ್ತಿ ಮಾಡಿದ ಅಮೋಘ ಸಿದ್ಧ.
ಏಳು ಯುಗ ಭಕ್ತಿ ಮಾಡ್ದ ಅಮೋಘ ಸಿದ್ಧ ಮುತ್ಯ.
ಹೌದು
ಅಮೋಘ ಸಿದ್ಧ ಮಾನವ ಕುಲಕೋಟಿ ಉದ್ಧಾರ ಸಲುವಾಗಿ ಹೊಂಟ ನಡೆದ ಭೂಮಿಗೆ.
ಹೌದು.
ಅವಾಗ ಸಾಕ್ಷಾತ್ ಪರಮಾತ್ಮ ಏನು ಕೊಟ್ಟ?
ಏನು ಕೊಟ್ಟಾರಿಪ್ಪ?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವುಗ ಭಾಗ್ಯ, ಬಂಜಿಗೆ ತೊಟ್ಟಲ.
ಮಳಿ ಕೀಲ ಬೆಳಿ ಕೀಲ.
ಮಳಿಕೀಲ ಬೆಳಕೀಲ ಪರ್ಸಾದ ಗಂಟ ಪರ್ಸ ಬಟ್ಟಲ ಮುಂದ ನಂದಿ ಹಿಂದ ತಂದಿ ಒಡ್ಡೋಲಗ ಶಿವಸ್ಥಾನ ತಗೊಂಡು ಕಾಮಧೇನ ಕಲ್ಪವೃಕ್ಷ ತಗೊಂಡು ಆ ಸಂಗಾಟ ಸಾಕ್ಷಾತ್ ಪರಮಾತ್ಮನನ್ನೇ ಕರ್ಕೊಂಡು ಅಮೋಘ ಸಿದ್ಧಮುತ್ಯ ಧರಣಿಗಿಳ್ದ.
ಹೌದು. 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 ಹೌದು.
ಮೊಟ್ಟ ಮೊದಲಿಗೆ ಎಲ್ಲಿಳ್ದ ಅಮೋಘ ಸಿದ್ಧಮುತ್ಯ?
ಎಲ್ಲಿ ಇಳ್ಕೊಂಡಯಪ್ಪ?
ಮಂದಲಗಿರಿ ಪರ್ವತಕ್ಕೆ ಅಮೋಘ ಸಿದ್ಧ ಇಳ್ದ.
ಎಲ್ಲಿ? ಮಂದಲಗಿರಿ ಪರ್ವತ.
ಆಗಿನ ಕಾಲಕ್ಕೆ ಮಂದಲಗಿರಿ ಪರ್ವತ, ಈ ಸದ್ದ ಅದೇ ಪರ್ವತಕ್ಕೆ ಶ್ರೀಶೈಲಗಿರಿ ಪರ್ವತ ಅಂತ ಅಂತಾರ.
ಹೌದು. ಹೌದು ಹೌದು, ಮಂದಲಗಿರಿ ಪರ್ವತ ಹೋಗಿ ಸಿರಿಸೈಲಗಿರಿ.
ಆ ಮಂದಲಗಿರಿ ಪರ್ವತ ಹೋಗಿ ಸಿದ್ಧಗಿರಿ ಆಯ್ತು.
ಹೌದು.
ಸಿದ್ಧಗಿರಿ ಹೋಗಿ ಸದ್ಯ ಶ್ರೀಶೈಲಗಿರಿ.
ಹೌದು.
ನಲ್ಲ ಮಲ್ಲ ಅನ್ನುವಂತ ರಾಕ್ಷಸರು ಇರುವಂತ ಬೆಟ್ಟಕ್ಕ ಪರಮಾತ್ಮ ಇಳದ.
ಹೌದು.
ಆ ಪರಮಾತ್ಮ ಮಲ್ಲ ಅನ್ನುವಂತ ದೈತನ ಮರ್ದನ ಮಾಡಿ ಆ ಪರಮಾತ್ಮ ಅಲ್ಲಿ ಲಿಂಗ ರೂಪವಾಗಿ ಉಳಿದ ಸಲುವಾಗಿ ಏನಂದ್ರು?
ಹೌದು. ಏನಂದ್ರು?
ಮಲ್ಲ ಅನ್ನುವಂತ ದೈತನ ಮರ್ದನ ಮಾಡ್ಯಾನಂತ ಪರಮಾತ್ಮಗ.
ಆಹಾ.
ಆ ಬೆಟ್ಟದೊಳಗ ಮಲ್ಲಯ್ಯ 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 ಅಂತ ಕರೆದ್ರ ಪರಮಾತ್ಮಗ.
ಹೌದು ಹೌದು.
ಅವಾಗ ಪರಮಾತ್ಮ ಮಲ್ಲಯ್ಯ ಉಳಿದ ಪರಮಾತ್ಮಗ ಅಲ್ಲೇ ಮಲ್ಲಯ್ಯನ ಬೆಟ್ಟದೊಳಗ ಮಲ್ಲಿಕಾರ್ಜುನ ಅತ್ತಾರ.
ಯಾಕತ್ತಾರಿಪ್ಪ?
ಮಲ್ಲಿಕಾರ್ಜುನ ಯಾಕತ್ತಾರಂದ್ರ ಆಗಿನ ಕಾಲಕ್ಕ ದ್ವಾಪಾರಿಗುದಾಗ ಪಾಂಡವರಿಗೆ ವನವಾಸ ಬಂದಿತ್ತು.
ಯಾಕತ್ತಾರು? ಹೌದು.
ಆ ವನವಾಸ ಬಂದಾಕರ ಅದೇ ಶ್ರೀಶೈಲಗಿರಿಗೆ ಪಾಂಡವರು ವನವಾಸಕ್ಕೆ ಹೋದಾಗ ಈ ಸದ್ಯ ಶ್ರೀಶೈಲಕ್ಕೆ ಹೋದವ್ರು ಇಲ್ಲಿ ಯಾರು ಯಾರಾದ್ರೂ ಇರಬಹುದು ಪುಣ್ಯಾತ್ಮರೇ.
ಆಹಾ. ಏ ಅದಾರ ಅದಾರು.
ಮಲ್ಲಯ್ಯನ ಗುಡಿಯಿಂದ ಒಂದು ಬೆಟ್ಟದ ಮಲ್ಲಿಗೆ ಹೂವಿನ ಗಿಡ ಅದು ಈ ಸದ್ಯ ಹೋಗಿ ನೋಡಾದ್ರ ಸಿಗುತ್ತೈತೆ ಆ ಹೂವಿನ ಗಿಡ.
ಗುಡಿ ಹಿಂದೆ ಅದ.
ಗುಡಿಯಿಂದ ಐತಿ ಬೆಟ್ಟದ ಮಲ್ಲಿಗೆ ಗಿಡ, ಬೆಟ್ಟದ ಮಲ್ಲಿಗೆ ಗಿಡ.
ಹೌದು ಹೌದು.
ಹೌದಿಲ್ಲ?
ಹೌದು.
ಆ ಬೆಟ್ಟದ ಮಲ್ಲಿಗೆ ಹೂವಿನ ಹೂವುಗಳನ್ನ ತಗೊಂಡು ಹೋಗಿ ಆ ಮಧ್ಯಮ ಪಾಂಡವಾಗಿರುವಂತ ಅರ್ಜುನ
ಹೌದು. ಏನ್ ಮಾಡ್ದ?
ಆ ಮಲ್ಲಯ್ಯನ ಲಿಂಗಕ್ಕೆ ಅರ್ಪಣೆ ಮಾಡ್ಕೊಂಡು ಪೂಜೆ ಮಾಡ್ತಿದ್ನತ್ತ ದಿನಂಪ್ರತಿ
ಹೌದು ಹೌದು, ಅರ್ಪಣೆ ಮಾಡ್ತಿದ್ದ.
ಅರ್ಪಣೆ ಮಾಡ್ತಿದ್ದ ಅರ್ಜುನ.
ಹೌದು.
ಅದಕ್ಕಾಗಿ ಅರ್ಜುನದ ಅರ್ಧ ಹೆಸರ ಮಲ್ಲಯ್ಯಂದ ಅರ್ಧ ಹೆಸರ ಕೂಡಿಸಿ ಏನಂದ್ರು?
ಏನಂದ್ರು?
ಮಲ್ಲಿಕಾ ಅರ್ಜುನ ಮಲ್ಲಿಕಾ ಅರ್ಜುನ ಮಲ್ಲಿಕಾ ಅರ್ಜುನ ಕರೆದ್ರು.
ಹೌದು.
ರೂಢಿ ಭಾಷೆದೊಳಗ ಅದೇ ಮಲ್ಲಿಕಾರ್ಜುನ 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 ಆಗಿ ಹೋಯ್ತದೆ.
ಹೌದು ಹೌದು, ಕರೆ ಅದಪ್ಪ.
ಹೌದಿಲ್ಲ?
ಹೌದು.
ಅದೇ ಮಲ್ಲಿಕಾರ್ಜುನ ಆಯ್ತು ಕರೆ.
ಆಹಾ.
ಅದೇ ಶ್ರೀಶೈಲಗಿರಿ ಬೆಟ್ಟಕ್ಕಿಳಿದಂತ ಅಮೋಘ ಸಿದ್ಧ ಸಂಚಾರ ಮಾಡುತ್ತಾ ಸಂಚಾರ ಮಾಡ್ಕೋತ ಅದೇ ಮಲ್ಲಯ್ಯನ ಗುಡಿ ಹಿಂದಿ ಸದ್ದು ಹೋಗಿ ನೋಡಿದ್ರು ಸಿಗುತ್ತದ.
ಏನ್ ಮಾಡ್ದ? ಹೋಗಿ ಬೆಟ್ಟದ ಮಲ್ಲಿ ಹೂವಿನ ಗಡೆ ಸಿಗುತ್ತದ.
ಬೆಟ್ಟದ ಮಲ್ಲಿಗೆ ಹೂವಿನ ಗಿಡದ ಬಗಲಾಗೆ ಇನ್ನೊಂದು ಐತಿ.
ಏನು?
ಅಮೋಘ ಸಿದ್ಧ ಮುತ್ಯ ಕೂತು ಆ ಬಂದಂತ ಜಾಗದತ್ತ ಅದಕ್ಕ ಅಮ್ಮೋಗಿ ಆಲದ ಮರ, ಅಮ್ಮೋಗಿ ಆಲದ ಮರ ಅಂತ ಅಂತಾರ.
ಹೌದು. ಹೌದು.
ಈ ಸದ್ಯ ಆ ಆಲದ ಮರ ನೋಡಾಕು ಶ್ರೀಶೈಲಗಿರಿ ಒಳಗ ಸಿಗತೈತಿ. ಅದು
ಹೌದು, ಹೋಗಿ ನೋಡಿದ್ರೆ ಸಿಗುತ್ತದ.
ಹೋಗಿ ನೋಡಿದ್ರೆ ಸಿಗುತ್ತದ.
ಹೌದು.
ಅಲ್ಲಿಂದ ಸಂಚಾರ ಮಾಡುತ್ತಾ ಸಂಚಾರ ಮಾಡ್ಕೋತ ಅಮೋಘ ಸಿದ್ಧ ಮುತ್ಯ ಈ ಭೂಮಿಯನ್ನೇ ಸಂಚಾರ ಮಾಡ್ಕೋತ ಬಂದು ಮಾಯಿನಾದ ಮಕಣಾಪುರ, ಈ ಸದ್ದ ಮಕಣಾಪುರ, ಅದಕ್ಕೆ ಮಾಯಿ ಮಕಣಾಪುರ ಮಾಯಿ ಮಕಣಾಪುರ ಅಂತಾರ ಕರೆ.
ಆಹಾ. ಏನ್ ಮಾಡ್ದ? ಹೌದು.
ಆ ಮಕಣಾಪುರ ಅನ್ನೋಕ್ಕಿಂತ ಪೂರ್ವದಲ್ಲಿ ಇದಕ್ಕೆ ಏನಂತಿದ್ರು?
ಏನತ್ತಿದ್ರಿಪ್ಪ?
ಶಿವಪುರ ಹಟ್ಟಿ ಶಿವಪುರ ಹಟ್ಟಿ ಅಂತಿದ್ರು ಆಗಿನ ಕಾಲಕ್ಕ.
ಹೌದು.
ಆ ಕೊಲ್ಲಾಪುರ ಅನ್ನುವಂತ ಮಹಾಲಕ್ಷ್ಮಿ ದುಷ್ಟ ಶಕ್ತಿ ವಾಸ ಮಾಡಿತ್ತತ್ತ ಆ ಜಾಗಕ್ಕ.
ಆಹಾ. ಹೌದು.
ಆ ದುಷ್ಟ ಶಕ್ತಿಯನ್ನ ಮರ್ದನ ಮಾಡಿರುವಂತ ಸಚ್ಚಿದಾನಂದ ಪರಮಾತ್ಮನೇ.
ಏನು ಮಾಡದ?
ಪರಮಾತ್ಮಗ ಬೇಡ್ಕೊಂಡ ಮಾಯಿ
ಏನಂತ ಬೇಡದಳು?
ಪರಮಾತ್ಮ ನನ್ನ ಮರ್ದನ ಮಾಡಿ ನನ್ನ ಗುರುತನ್ನು ಉಳಿಸ ಪರಮಾತ್ಮ ಈ ಜಾಗಕ್ಕತ್ತ ಪರಮಾತ್ಮಗ ಮಾಯಿ ಬೇಡ್ಕೊಂಡಾಕರ ಆ ಪರಮಾತ್ಮನ ಮಾಯಿ ಮರ್ದನ ಮಾಡಿ ಮಾಯಿ ಗುರುತು ಉಳಿಸು ಸಲುವಾಗಿ ಪರಮಾತ್ಮ ಆಗಿನ ಕಾಲಕ್ಕೆ ಕರ್ನತ್ತ ಮಾಯಿ ಹೆಸರು ಮುಂದಿರ್ಲಿ ಪರಮಾತ್ಮನ ಹೆಸರು ಹಿಂದಿಲ್ಲ ಹೇಳಿ ಏನ್ ಕರೆದ್ರು?
ಹೌದು. ಏನೈತಿಪ್ಪ? ಏನು ಮಾಡದ? ಏನತ್ತ? ಹೌದು.
ಮಾಯಿ ಮುಕ್ಕಣ್ಣನ ಪುರ ಮಾಯಿ ಮುಕ್ಕಣ್ಣನ ಪುರ ಮಾಯಿ ಮುಕ್ಕಣ್ಣನ ಪುರ ಅಂದ್ರು.
ಹೌದು.
ರೂಢಿ ಭಾಷೆದಾಗ ಅದೇ ಮಾಯಿ ಮಕಣಾಪುರ ಮಾಯಿ ಮಕಣಾಪುರ ಮಾಯಿ ಮಕಣಾಪುರ ಆಗಿ ಹೋಗ್ಯಾದ.
ಈಗ ನಮ್ಮ ನಿಮ್ಮ ರೂಢಿ ಭಾಷೆದಾಗ
ರೂಢಿ ಭಾಷೆದಾಗ ಮಾಯಿ ಮಕಣಾಪುರಕ್ಕೆ ಮಾದೇ ಉಳ್ದ ಮುಮ್ಮೆಟ್ಟಿ ತೆವರಿನ ಮ್ಯಾಗ ಅಮೋಘ ಸಿದ್ಧ ಬಂದು ಅಮೋಘ ಸಿದ್ಧ ಮುತ್ಯ ಬಂದು ವಾಸ ಮಾಡ್ಯಾನ.
ಹೌದು. ಹೌದು ಹೌದು.
ಆ ಕೈಲಾಸದಾಗ ವಚನ ಕೊಟ್ಟ ಪ್ರಕಾರವಾಗಿ ಅಮೋಘ ಸಿದ್ಧ ಮುತ್ಯ ನಡಟ್ಟಿ ನಾಗರಾಯಗೌಡನ ಮಗಳಾಗಿರುವಂಥ ಪದ್ಮಾವತಿನ ಮದುವೆಯಾಗಿ ನಾಲ್ಕು ಮಂದಿ ಗಂಡಸ ಮಕ್ಕಳು ಹಡ್ದ, ಒಬ್ಬಕ್ಕೆ ಹೆಣ್ಮಗಳನ್ನ ಹಡ್ದ.
ಹೌದು. ಹೌದು.
ಹೌದು, ಹೇಳ್ಕೊತ್ ಕುಂದ್ರದು ಬೇಡ, ಈಗಾಗಲೇ ಯಾಳೆ ಭಾಳ ಆಗ್ಯದ.
ಯಾರ್ಯಾರು? ಹೌದು.
ಆ ಸವಿಸ್ತಾರವಾಗಿ ವಿಚಾರ ನಡೀಲಿ, ವಿಷಯ ನಡೀಲಿ ಅನ್ನುವಂಥ ವಿಷಯವನ್ನ ಆ ಕಮಿಟಿ ಪಂತರು ಸೂಕ್ಷ್ಮ ರೀತಿಯಾಗಿ ಕಿವಿ ಮಾತ ಬಂದು ಹೇಳ್ಯಾರ.
ಹೇಳ್ಯಾರಿಪ್ಪ ಹಿರಿಯರು. ಹೌದು ಹೌದು.
ಅದಕ್ಕೆ ನಮ್ಮ ಸರ್ಜೋಡಿ ಕಲಾವಂತರಿಗೆ, ಅಫಜಲಪುರ ಕಲಾವಂತರಿಗೆ,
ಏನಾದ್ರಿಪ್ಪ ವಿಷಯ?
ನಾಡು ಬೆಳೆದು ಹಾಡುವಂತ ಕಲಾವಂತರು ಅಫಜಲಪುರ ಕಲಾವಂತರು ಅದಾರ.
ಅದಾರ ಅದಾರು.
ಏನಾರ ಅವ್ರಿಗೆ ಪ್ರಶ್ನೆ ಕೇಳಪ್ಪ ಅಂತ ನೀವೆಲ್ಲ ದಯವಿಟ್ಟು ಆಳಿ ಕೊಟ್ರೆ ಕೇಳ್ತಾರೆ ಹಿರಿಯರ.
ಕೇಳಮ್ರಿ.
ಕೇಳೋದಿಲ್ರಿ ಹಿರಿಯರ? ಹಾ, ಕೇಳ್ರಿ ಅನ್ನುವಂಥ ಸಿದ್ಧಾಟಿಗೆ ವಿಚಾರದಾಗ ಕೇಳ್ರಿ ಅನ್ನುವಂಥ ಅವ್ರದ್ದು ವಿಚಾರ ಅದ.
ಯಾವಾಗ ಬೆಂಕಿ ಹತ್ತದ ಅಂತೇಳಿ ಕೂತ್ಯಾರವರು.
ಬೆಂಕಿ ಹತ್ತದಲ್ಲೋ, ವಿಚಾರ ತಿಳಿಬೇಕಾಗ್ಯದ ಸಿದ್ದೋಟಿಗೆ ವಿಚಾರದೊಳಗ.
ಹೌದು ಹೌದು.
ಅಮೋಘ ಸಿದ್ಧ ಏನು ಪವಾಡ ಮಾಡ್ಯಾನ, ಮಾಳಿಂಗ್ರ ಏನು ಪವಾಡ ಮಾಡ್ಯಾನ,
ಜಗ್ಗಿನ ಬುಳ್ಳಪ್ಪ ಏನು ಪವಾಡ ಮಾಡ್ಯಾನ?
ಅವ್ರ ವಿಚಾರ ನಾವು ಹಾಡುವಂತ ವಿಚಾರ. ಸಿದ್ಧ ಸಂಪ್ರದಾಯ ಹೆಂಗ ಬೆಳೆದೈತಿ, ಯಾವ್ಯಾವ ಸಿದ್ಧರು ಏನೇನು ಪವಾಡ ಮಾಡ್ಯಾರ ಅದು ವಿಚಾರ ತಿಳಿಲಿ ಅನ್ನುವಂಥದ್ದು ಒಂದು ಜನಕ್ಕೆ ಹಂಬಲ ಅದ.
ಹೌದು ಹೌದು. ಎಲ್ಲರಿಗೆ ಹೌದು ಒಂದು ವಿಚಾರ ಇಟ್ಕೊಂಡು.
ಒಂದು ವಿಚಾರ ಇಟ್ಕೊಂಡು ಅವ್ರ ದೈವ ಕೇಳಾಕತ್ತಾರ.
ಹೌದು ಹೌದು.
ನನ್ನ ಪ್ರಶ್ನೆ ಹೆಂಗದ ದೈವ ಎಲ್ಲ ವಿಚಾರ ಮಾಡ್ರಿ.
ಏನದಪ್ಪ?
ದೈವ ದೇವ ದೇವತೆಗಳಲ್ಲಿ ಎಗ್ಗೆಣಸುವಂತ ನನ್ನ ಪ್ರಶ್ನೆ ಇಲ್ಲ,
ಹೌದು ಹೌದು. ಒಟ್ಟೆ ಭೇದಿಲ್ಲ.
ಹೊಟ್ಟೆ ಭೇದಿಲ್ಲ.
ಹೌದು
ಅಮೋಘ ಸಿದ್ಧ ಪಾವ ಅಮೋಘ ಸಿದ್ಧ ದುಡ್ದಾನ, ಅಮೋಘ ಸಿದ್ಧನ ಭಕ್ತಿಗೆ ಮೆಚ್ಚಿ ಪರಮಾತ್ಮ ಏನು ಕೊಡ್ಬೇಕು ಕೊಟ್ಟಾನ.
ಹೌದು.
ಸಿದ್ಧ ಮಾಳಿಂಗರಾಯ ದುಡ್ದಾನ, ಅವನ ಭಕ್ತಿಗೆ ಮೆಚ್ಚಿ ಪರಮಾತ್ಮ ಏನು ಕೊಡ್ಬೇಕು ಅವನಿಗೆ ಕೊಟ್ಟಾನ.
ಹೌದು. ಕೊಟ್ಟಾನು.
ದೇವರಲ್ಲಿ ಹೊಟ್ಟೆ ಭೇದಿಲ್ಲ.
ಹೌದು.
ನನ್ನ ಮತಿಗೆ ನೆಲಕದ ಅಷ್ಟು ಇಲ್ಲಿ ಯಾಕೆ ಹಿಂಗಾಗ್ಯದ ಇಷ್ಟು ಕೇಳುದದ.
ಆಹಾ.
ಬಂದ್ರ ಉತ್ತರ ಹೇಳುದದ,
ಇಲ್ಲಪ್ಪ ಅಂದ್ರ
ಇಲ್ಲಪ್ಪ ಅಂತಂದ್ರೆ ಇಲ್ಲ ಅಂತ ಹೇಳುದದ. ಇದ್ರಾಗೇನ್ ತಪ್ಪಿಲ್ಲ, ಜಗಳ ಹೊಟ್ಟೆ ಇಲ್ಲ.
ಹೌದು.
ನನ್ನ ಪ್ರಶ್ನೆ ಹೆಂಗದ ವಿಚಾರ ಮಾಡ್ರಿ.
ಏನ್ರಿಪ್ಪ?
ಹಾಲು ಮತ್ತದ ಬಡ್ಡಿ ಹೆಂಗ್ ಹುಟ್ಟಿತು?
ಹೆಂಗ್ ಹುಟ್ಟ್ಯದ?
ಸಾಕಷ್ಟು ಮಂದಿ ಮಾಳಿಂಗರಾಯನ ಮಾರ್ಗಾಡುವಂತ ಕಲಾವಂತರು, ಮಾಳಿಂಗರಾಯನ ಮಟ್ಟಮನಿ ಕಲಾವಂತರು ಹೇಳ್ತಾರ.
ಜಗದಾಗ ಏನಂತ ಹೇಳ್ತಾರೋ?
ಹಾಲು ಮತ್ತದ ಬಡ್ಡಿ ತಳದಾಗ ಬಡ್ಡಿ ಮುದ್ದೈ ಮುದುಗೊಂಡ.
ಹೌದು ಹೌದು. ಮುದ್ದಾಯಿ ಮುದ್ದುಗೊಂಡ.
ಮುದ್ದೈ ಮುದುಗೊಂಡಗ ಆದಿಗೊಂಡ ಒಬ್ಬ ಮಗ ಹುಟ್ಟದ.
ಆದಿಗೊಂಡಗ
ಆದಿಗೊಂಡಗ ಆರು ಮಂದಿ ಮಕ್ಕಳು, ಎಲ್ಲಾರ್ಕಿನ್ನ ಸಣ್ಣವ ಕಡಿ ಹುಟ್ಟ ಶಿವ ಪದ್ಮಗೊಂಡ.
ಹೌದು.
ಆ ಪದ್ಮಗೊಂಡ ಆರು ಮಂದಿ ಅಣ್ಣತಮ್ಮರ ಜೋಡಿ ಊರಾಗ ಮದುವೆ ಆದ.
ಹೌದು.
ಉಣ್ ಹತ್ತಿ ಕಂಕಣ ಕಟ್ಕೊಂಡು ಮದುವೆ ಆದ.
ಹೌದು ಹೌದು.
ಹತ್ತಿ ಕಂಕಣ ಕಟ್ಕೊಂಡು ಮದುವೆ ಆದ. ಅಲ್ಲಿ ಇಪ್ಪತ್ತೊಂದು ಮಂದಿ ಗಂಡಸು ಮಕ್ಕಳು, ಇಪ್ಪತ್ತೊಂದು ಮಂದಿ ಹೆಣ್ಣು ಮಕ್ಕಳು ಊರಾಗ ಹುಟ್ಟಿದ್ರು.
ಹೌದು ಹೌದು. ನಲ್ವತ್ತೆರಡು ಮಂದಿ.
ನಲವತ್ತೆರಡು ಮಂದಿ ಊರಾಗ ಹುಟ್ಟಿದ್ರು.
ಹೌದು.
ಅದೇ ಪದ್ಮಗೊಂಡ ಮಾನ್ಯದೊಲ್ಲಾಗ ನೇಗಲ ಹೊಡ್ಯಾಕ ಹೋದಾಕರ ಹುತ್ತಿ ಒಯ್ದು ನೇಗಲ ಹತ್ತಿತ್ತು.
ಏನಾಯ್ತು? ಹೌದು.
ಆ ಹುತ್ತಿನೊಳಗಿಂದ ಬನ್ನಿಗೆ ಸಾವಿರ ಭಾಗ್ಯ ಎದ್ದು ಬಂದು, ಕುರಿಗಳೆದ್ದು ಬಂದು, ಆ ಪದ್ಮಗೊಂಡ ಎತ್ತುಗಳ ಕೊಳ್ಳ ಹರಿದು ನಗಾನೇ ಮುರಿದು ಬಡಗಿ ಮಾಡಿಕೊಂಡು ಕುರಿಗಳ ಬೆನ್ನತ್ತಲ್ಲಿ ಹೋದ.
ಹೌದು. ಆಹಾ. ಎಲ್ಲಿಗೆ ಹೋದ?
ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕಾ ಬಂಕಾಪುರ ಅಡವಿಗೆ ಆ ಪದ್ಮಗೊಂಡ ಕುರಿಗಳನ್ನು ತಿರ್ಕೊಂಡು ಹೋದ.
ಹೌದು.
ಅಲ್ಲಿ ಜಗದ್ಗುರು ರೇವಣ ಸಿದ್ಧ ಬಂದು ಏನು ಮಾಡ್ದ?
ಏನು ಮಾಡ್ದಪ್ಪ?
ಪದ್ಮಗೊಂಡನ ಮದುವೆಯನ್ನ ಹತ್ತಿ ಸಿಗಲಾರ ಬಟ್ಟೆಕ್ಕ ಕುರಿ ಉಣ್ಣಿನ ಹೊರದು ಕೈಯಾಗ ಕುರಿ ಉಣ್ಣಿ ಕಂಕಣ ಕಟ್ಟಿ ಆ ಕುರಿ ಆ ಹಿಕ್ಕಿಯನ್ನೇ ಅಕ್ಕಿ ಕಾಳು ಮಾಡ್ಕೊಂಡು ಜಗದ್ಗುರು ರೇವಣ ಸಿದ್ಧ ಅಲ್ಲಿ ಆರ್ಯಾಣದಾಗ ಮದುವೆ ಮಾಡ್ದ.
ಏನು ಮಾಡ್ದ? ಹೌದು. ಹೌದು.
ಅಲ್ಲಿ ಪದ್ಮಗೊಂಡನ ಹೊಟ್ಟಿಲಿ ಇಪ್ಪತ್ತೊಂದು ಗಂಡ ಇಪ್ಪತ್ತೊಂದು ಹೆಣ್ಣ ಆರ್ಯಾಣದಾಗ ಹುಟ್ಟಿದ್ರು.
ಅಲ್ಲಿ ನಲ್ವತ್ತೆರಡು ಮಂದಿ.
ಅಲ್ಲಿ ನಲವತ್ತೆರಡು ಮಂದಿ ಹರ್ಯಾಣದಾಗ, ಊರಾಗ ನಲವತ್ತೆರಡು ಮಂದಿ, ಎಷ್ಟು ಮಂದಿ ಆದ್ರು?
ಎಂಬತ್ನಾಲ್ಕು ಮಂದಿ.
ಎಂಬತ್ನಾಲ್ಕು ಮಂದಿ ಪದ್ಮಗೊಂಡನ ಹೊಟ್ಟಿಲೆ ಹುಟ್ಟ್ಯಾರ. ತಂದೆ ಒಬ್ಬನೇ, ತಾಯ್ದೇರ್ ಇಬ್ಬರು.
ಇಬ್ಬರು.
ಊರಾಗ ಹುಟ್ಟಿದವರು ಉಣ್ಣಿ ಹತ್ತಿ ಕಂಕಣದವ್ರು ಆದ್ರು, ಅಡವ್ಯಾಗ ಹುಟ್ಟಿದವ್ರು ಉಣ್ಣಿ ಕಂಕಣದವ್ರು ಆದ್ರು.
ಅಡವೆ. ಹೌದು.
ಹಾಲು ಮತ್ತಾಗಿ ಎರಡು ಪಂಗಡ ಬೆಳೆದದ.
ಎರಡು ಅದಾವು.
ನನ್ನ ವಿಚಾರವನ್ನು ಕೇಳಿ, ದಯವಿಟ್ಟು ಲಕ್ಷ ಇಟ್ಟು ಕೇಳಿ ನನ್ನ ಪ್ರಶ್ನೆ ಕೊಡುವಂತ ಜನತಾ.
ಏನದ್ರಿಪ್ಪ?
ಏನು ಪ್ರಶ್ನೆಯಪ್ಪ ಅಂತಂದ್ರ, ಆ ಪದ್ಮಗೊಂಡನ ಹೊಟ್ಟಿಲೆ ಎಂಬತ್ನಾಲ್ಕು ಮಂದಿ ಮಕ್ಕಳು, ಪದ್ಮಗೊಂಡನ ಹೊಟ್ಟಿಲೆ ಎಂಬತ್ನಾಲ್ಕು ಮಂದಿ ಮಕ್ಕಳಪ್ಪ ಅಂತಂದ್ರ, ಒಂದು ವರ್ಷಕ್ಕೆ ಒಂದು ಮಗ ಹುಟ್ಟ್ಯದಪ್ಪ ಅಂತಂದ್ರ ಎಂಬತ್ನಾಲ್ಕು ಮಂದಿ ಮಕ್ಕಳಪ್ಪ ಅಂತಂದ್ರ ಎಂಬತ್ನಾಲ್ಕು ವರ್ಷ ಆಯ್ತು.
ಆಹಾ. ಹೌದು. ಆಹಾ. ಎಂಬತ್ನಾಲ್ಕು ವರ್ಷ ಆಯ್ತು.
ಇಪ್ಪತ್ತು ವರ್ಷಕ್ಕೆ ಪದ್ಮಗೊಂಡನ ಮದುವೆ ಮಾಡ್ಯಾರ ತಿಳ್ಕೋರಿ.
ಹೌದು.
ಇಪ್ಪತ್ತು ವರ್ಷ ಒಂದು ಎಂಬತ್ನಾಲ್ಕು ಮಂದಿ, ಎಂಬತ್ನಾಲ್ಕು ಕೂಡಿಸಿದ್ರೆ ಎಷ್ಟಾಯ್ತು?
ಏ
ಒಂದು ನೂರ ನಾಲ್ಕು ವರ್ಷ ಆಯ್ತು.
ಒಂದು ನೂರ ನಾಲ್ಕಾಯ್ತು.
ಒಂದು ನೂರ ನಾಲ್ಕು ವರ್ಷ ಆಗ್ಯದಪ್ಪ ಅಂತಂದ್ರ ಕೊನೆಯ ಮಗ ಏನಿದ್ನಲ್ಲ ಎಂಬತ್ನಾಲ್ಕನೇ ಮಗ, ಎಂಬತ್ನಾಲ್ಕನೇ ಮಗನ ಹಡಿ ಹೊತ್ನ್ಯಾಗ ಪದ್ಮಗೊಂಡನ ವಯಸ್ಸು ಎಷ್ಟಾಗಿತ್ತು?
ಹೌದು. ಆಹಾ. ಹೌದು.
ಮತ್ತ ಎಂಬತ್ನಾಲ್ಕು ಮಂದಿ ಮಕ್ಕಳನ್ನ ಪದ್ಮಗೊಂಡನ ಒಂದು ವರ್ಷಕ್ಕೆ ಒಂದಂತೆ ಹಾಡ್ದಾನೋ ಏನ ಕೌರವರು ಒಮ್ಮೆ ಹುಟ್ಟ್ಯಾರ.
ಏನ? ಹೌದು, ಪಂಚ ಪಾಂಡವರು.
ಹಂಗ ಒಮ್ಮೆ ಪದ್ಮಗೊಂಡ ಹಾಡ್ದಾನೋ. ನನಗೊಂದು ಸ್ವಲ್ಪ ವಿಷಯ ತಿಡ್ಡ ಅನ್ಸದ ಹಾಲು ಮತ್ತು ವಿಷಯ.
ಹೌದು ಹೌದು.
ಆ ಬಾಳ ಬಾಳ ಒಂದು ಭಕ್ತಿಲಿಂದ ಶ್ರದ್ಧಾಲಿಂದ ನಾಡ್ ಮ್ಯಾಗ ಜೇಂಡಾ ಕಟ್ಟಿ ಬೋರ್ಡ್ ಕಟ್ಟಿ ಬೆಡದ ಹಾಡುವಂತ ಮೇಳ ಅಫಜಲ್ಪುರ್ ಕಲಾವಂತರ ಮೇಳ ಅದ.
ಹಿರಿ ಕಲಾವಿದರ ಅದಾರ.
ಹಿರಿಯ ಕಲಾವಂತರ ಮೇಳದ ಈ ತಿಡ್ಡಾಗಿರುವಂತ ವಿಷಯವನ್ನ ಈ ಕೂಡಿರುವಂತ ಜನತಾಕ ಮತ್ತ ನನಗ ಹೌದನ್ನುವಂಗ ಹೇಳ್ತಾರನ್ನುವಂತ ಹಂಬಲಿಟಿಕೆಯನ್ನು ಹೊರತಾಗಿ ಹಾಲು ಮತ್ತು ಸಿದ್ಧ ಸಂಪ್ರದಾಯವನ್ನ ಅಫಜಲ್ಪುರ ಕಲಾವಂತರನ್ನ ಅಸಹ್ಯ ಮಾಡಾಕ ನಾ ಪ್ರಶ್ನೆ ಹೊಟ್ಟೆ ಕೇಳಿಲ್ಲ.
ಹೌದು. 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 ಹೌದು.
ಇದನ್ನ ಉತ್ತರ ಹೇಳಿ ನನಗೇನು ಕೇಳ್ತೀರಿ ಕೇಳಿ.
ಆಹಾ.
ನನ್ನ ಗುರು ಬುದ್ಧಿ ಕೊಟ್ಟಾಟು ನನಗೆ ಬಂದ್ರೆ ಬರ್ತದೆ ಹೇಳ್ತೀನಿ, ಬರ್ಲಿಕ್ಕೆ ಬರ್ಲತ್ತ ಹೇಳ್ತೀನಿ, ಅದ್ರಾಗೇನು ತಪ್ಪಿಲ್ಲ ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ಅತಿಯಾಗಿ ಮಾತುಗಳನ್ನ ಆಡಲಾರೆ ಯಥಾ ಪ್ರಕಾರವಾಗಿ ಒಂದು ಸತ್ಯಸುಂದರವಾಗಿರುವಂಥ ಪದ್ಯವನ್ನು ಹಾಡಿ ಅಫಜಲ್ಪುರ ಕಲಾವಂತರಿ ಪಾಳೆ ಹೊಕ್ಕದ ಕೂಡಿರುವಂಥ ಎಲ್ಲ ನನ್ನ ತಂದೆ ತಾಯಿಗಳು ಶಾಂತ ರೀತಿಯಿಂದ ಕೂತ್ ಕೇಳಬೇಕಂತ ಮತ್ತೊಮ್ಮೆ ಹರಣ ಸಂಘದ ಪರವಾಗಿ ನಮಸ್ಕಾರಗಳನ್ನು ಹೇಳಿ ಮಾತಿಗೆ ರಾಮನ್ ಕೊಡ್ತಾ ಇದ್ದೇನೆ.
ಹೌದು. ಹಾಡಿ ಹೌದು.